ರವಿಕುಲ ತಿಲಕಾರಾರ ನಿನ್ನೆ ತಿ ಮುದ್ದು ನಾಡೆದಾರಾ ಕೋಸಲ ರಾಮಾರ ಕೌಸಲ್ಯ ತನ ಯಾರ ರವಿ ಕುಲ ತಿಲಕಾರ ನಿನ್ನೆ ತಿ ಮುದ್ದು ನಾಡೆದಾರ ಕೋಸಲ ರಾಮಾರ ಕೌಸಲ್ಯ ತನಯಾರ కస్తూరి తిలకం చిరునవ్వుల చెందే అదనలు తిలకారారా రఘులారా నిన్నెముద్దులాడెదరా కోసల రామారా కౌసల్యా తనయారా వెండి గిన్నెలో పాలు అవి నీకై ఉంచి అల్లరి చేయ ಮಾನಿ ನುವಾರ ಗಿಂಚರ ರಾರ ರಘುಕುಲ ತಿಲಕ ರಾರ ನಿನ್ನೆ ಕೌಸಲ ರಾಮ ಕೌಸಲ್ಯ ತನಯ ರಾರ ಬುಗ್ಗನ ಚುಕ್ಕ ಪೆಟ್ಟಿ ನೀ ಕನುನಕು ಕಾಟು ಕದಿದ್ದೀ ಬುಗ್ಗನ ಚುಕ್ಕ ಪೆಟ್ಟಿ ನೀ ಕನು ಕಾಟುಕಿದ್ದಿ ಮಾ ಮನಸ್ಸು ಮಟ್ಟಿ ನೀ ಮೆಡೋ ಬೇಸೆದರಾರಾ ರಾ ನಿನ್ನೆ ತೀರ್ಮಾಡೆದರ ಕೋಸಲ ರಾಮರಾರಾ ಕೌಸಲ್ಯ ತನ ಕೋಸಲ ರಾಮರಾರಾ ಕೌಸಲ್ಯ ತನ